ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಸೆಪ್ಟೆಂಬರ್ ಐದು ಮತ್ತು ಆರರಂದು ಎರಡು ದಿನಗಳ ಕಾಲ ನಡೆಯುವಂತಹ ಹಜರತ್ ಅಮಾಜಾನ್ ಬಾಬಾಜಾನ್ ಉರುಸ್ ಪ್ರಯುಕ್ತ ಶಾಂತಿ ಸಭೆಯನ್ನ ನಡೆಸಲಾಯಿತು. ಈ ವೇಳೆ ಗ್ರೇಡ್ ಟು ತಹಸೀಲ್ದಾರ್ ರಾಜೇಂದ್ರ ಪ್ರಸಾದ್ ಅವರು ಮಾತನಾಡಿ, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಸಾರ್ವಜನಿಕರು, ಭಕ್ತಾದಿಗಳು ಶಾಂತಿಯುತವಾಗಿ ಹಾಗೆ ವಿಜೃಂಭಣೆಯಿಂದ ಉರುಸನ್ನ ನಡೆಸೋದಕ್ಕೆ ಸಹಕರಿಸಬೇಕು ಅಂತ ಹೇಳಿ ಕೋರಿದಂತ ಅವರು, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಪ್ರತಿಯೊಬ್ಬರು ಕೂಡ ತಮ್ಮ ಜೊತೆಯಲ್ಲಿ ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ತರತಕ್ಕದ್ದು, ಹಾಗೆ ಉರುಸ್ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವುದಕ್ಕೆ ಯತ್ನಿಸಿದರೆ ಪೊಲೀಸ್ ಇಲಾಖೆ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಹೇಳಿ ಗ್ರೇಡ್ ಟು ತಹಸೀಲ್ದಾರ್ ರಾಜೇಂದ್ರ ಪ್ರಸಾದ್ ಅವರು ಹೇಳಿದರು.
ಮುಖ್ಯವಾಗಿ ಏನು ಅಂತಂದ್ರೆ ಫಸ್ಟ್ ನಾವು ಎಲ್ಲದಕ್ಕಿಂತ ಮುಖ್ಯವಾಗಿ ಕೊಡಬೇಕಾಗಿರ್ತಕ್ಕಂಥದ್ದು ಸ್ವಚ್ಛತೆ ಕಡೆ. ನಿಮ್ಮೆಲ್ಲರೂ ಅಹವಾಲು ಏನು ಅಂತಂದ್ರೆ ಇಲ್ಲಿ ಸ್ವಚ್ಛತೆ ಇಲ್ಲ, ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ. ಆ ಸ್ವಚ್ಛತೆಯನ್ನ ಪೂರ್ಣ ಪ್ರಮಾಣದಲ್ಲಿ ಕಾಪಾಡಬೇಕು ಅಂತಂದ್ಬಿಟ್ಟು ವಕ್ಫ್ ಬೋರ್ಡ್ ಅವ್ರಿಗೆ ನಾನು ಈ ದಿನ ನಿರ್ದೇಶನವನ್ನ ಕೊಟ್ಟಿರ್ತೇವೆ. ಅದೇ ರೀತಿಯಲ್ಲಿ ಅವರು ಹೇಳಿದ್ದಾರೆ ಸ್ವಚ್ಛತೆಯನ್ನ ಕಂಪ್ಲೀಟ್ ಆಗಿ ಕಾಪಾಡ್ತೀವಿ ಅಂತ. ಎರಡನೇದಾಗಿ ಏನು ಅಂತಂದ್ರೆ ಸಾರಿಗೆ ವ್ಯವಸ್ಥೆ. ಸಾರಿಗೆ ವ್ಯವಸ್ಥೆನು ಯಾವುದೇ ರೀತಿ ಅಡೆತಡೆಗಳಾಗ್ದಿರ ಮಾಡ್ಕೊಡ್ತೀವಿ ಅಂತಂದ್ಬಿಟ್ಟು ಸಾರಿಗೆ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಸಾರಿಗೆ ಅಧಿಕಾರಿಗಳು ಕೂಡ ಹೇಳಿದ್ದೀವಿ, ಅವರು ಕೂಡ ಸಾರಿಗೆ ವ್ಯವಸ್ಥೆಯನ್ನ ನೋಡ್ತಾರೆ. ಅದಕ್ಕಿಂತ ಇವೆರಡಕ್ಕಿಂತ ಮುಖ್ಯವಾಗಿ ಏನು ಅಂತಂದ್ರೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡು ಹೋಗೋವರೆಗೂ ಬರೋವರೆಗೂ ಯಾವುದೇ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಗದಿರ ಬಂದೋಬಸ್ತ್ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತಂದ್ಬಿಟ್ಟು ನಾವು ಪೊಲೀಸ್ ಇಲಾಖೆಯವರಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಅವರು ಇದ್ರ ಜೊತೆಗೆ ಏನಾಗಿದೆ ಅಂತಂದ್ರೆ ಈ ಸತಿ ಮಳೆ ಇರೋದ್ರಿಂದ ಕೆಲವೊಂದು ಕಾಲುವೆ, ಕುಂಟೆ, ಕೆರೆಗಳಲ್ಲಿ ನೀರು ಬಹಳಷ್ಟು ಇದೆ. ಅದಕ್ಕೋಸ್ಕರ ಅಲ್ಲಿ ಕೂಡ ಮೈನ್ಸ್ ಹಾಕಿ ಊರು ಒಳಗಡೆ ಯಾವುದೇ ರೀತಿಯಲ್ಲಿ ಫುಟ್ಪಾತ್ ಮೇಲೆ, ರಸ್ತೆಯಲ್ಲಿ ಅಂಗಡಿಯನ್ನ ಕಂಪ್ಲೀಟ್ ಆಗಿ ಯಾವುದೇ ರೀತಿಯಲ್ಲಿ ಇಡಬಾರ್ದು ಅಂತಂದ್ಬಿಟ್ಟು ಈಗ ನೀವು ಗ್ರಾಮಸ್ಥರಾಗಿರ್ಬೋದು, ವಕ್ಫ್ ಮಂಡಳಿಯವರಾಗಿರ್ಬೋದು, ಎಲ್ಲರೂ ಇದನ್ನ ಕೋರಿಕೆ ಮಾಡಿರ್ತೀರ. ಇದೇ ರೀತಿಯಲ್ಲಿ ಸಭೆಯಲ್ಲಿ ಇವಾಗ ಎಲ್ಲರೂ ಚರ್ಚೆ ಮಾಡ್ದಂಗೆ ಯಾವುದೇ ರೀತಿಯಲ್ಲಿ ಫುಟ್ಪಾತ್ ಮೇಲೆ ಈ ಸತಿ ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಂಗಡಿಗಳನ್ನ ಇಡಬಾರ್ದು ಅಂತ ಅಂದ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿರ್ತೀರ. ಅದೇ ರೀತಿಯಲ್ಲಿ ಯಾರು ಫುಟ್ಪಾತ್ ಅಲ್ಲಿ ಅಂಗಡಿಗಳನ್ನ ಎಲ್ಲ ಪೂರ್ತಿಯಾಗಿ ತೆರವುಗೊಳಿಸಿ ಸಾರ್ವಜನಿಕರಿಗೆ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಿರ ಕ್ರಮ ಕೈಗೊಳ್ಬೇಕು ಅಂತ ಅಂದ್ಬಿಟ್ಟು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಅವರು ಇದಕ್ಕೆ ಸ್ಪಂದನೆ ಮಾಡಿ ಅವರು ಏನ್ ಪೊಲೀಸ್ ಅಧಿಕಾರಿಗಳನ್ನ ಏನೇನು
ನಾನು ಜಿಲ್ಲಾ ವಕ್ಫ್ ಅಧಿಕಾರಿ ನವೀದ್ ಪಾಷಾ. ಇವತ್ತು ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮಕ್ಕೆ ಮಾನ್ಯ ತಹಸೀಲ್ದಾರ್ ಅವರು, ಒಬ್ಬ ಗ್ರೇಡ್ ಟು ಅವರು ಶಾಂತಿ ಸಭೆಗೆ ಆಗಮಿಸಿದರು. ಸಭೆಯಲ್ಲಿ ಮುಂದಿನ ತಿಂಗಳು ಐದು ಮತ್ತು ಆರರಂದು ನಡೆಯುತ್ತಿರುವ ಗಂಧೋತ್ಸವ ಹಾಗೂ ಉರುಸ್ ಕಾರ್ಯಕ್ರಮಕ್ಕೆ ಏನೇನು ತಯಾರಿ ಮಾಡಬೇಕು, ಏನೇನು ನಮ್ಮ ಕ ವಕ್ಫ್ ಕಡೆಯಿಂದ, ವಕ್ಫ್ ಸಂಸ್ಥೆ ಕಡೆಯಿಂದ ಏನೇನು ನೀವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಏನೇನು ಕ್ರಮ ತಗೋಬೇಕು, ಏನೇನು ಇದು ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅಂತ ಡಿಸ್ಕಸ್ ಡಿಸ್ಕಷನ್ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ತಹಸೀಲ್ದಾರ್ ಸಾಹೇಬರು ಹೇಳಿದಾಗೆ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಪ್ರವಾಸಿಗರು ಬರ್ ಇದು ಸಾವಿರಾರು ಜನ ಬರ್ತಾರೆ ಇಲ್ಲಿ. ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧ, ಮತ್ತೆ ಪ್ರತಿಯೊಂದು ಸ್ಥಳದಲ್ಲೂ ನಮ್ಮ ದರ್ಗಾ ಪ್ರೀಮಿಯಸ್ ಎಷ್ಟಿದೆ, ಊರಿನ ಪ್ರಮುಖ ಬೀದಿಗಳು ಮತ್ತೆ ಗಂಧೋತ್ಸವ ಎಲ್ಲೆಲ್ಲಿ ಹೋಗ್ತಾರೆ ಅಂತ ಕಡೆ ಎಲ್ಲ ನೀವು ಸ್ವಚ್ಛತೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ಅದನ್ನ ಪರಿಗಣಿಸಿದ್ದೀವಿ. ಅದ್ರ ಬಗ್ಗೆ ನಾವು ಇವತ್ತಿಂದಲೇ ಸ್ವಚ್ಛತೆ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಜೊತೆಗೆ ಮುಖ್ಯವಾಗಿ ಆರೋಗ್ಯ ದೃಷ್ಟಿಯಿಂದ ನಾವು ಒಂದು ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಆಂಬುಲೆನ್ಸ್ ನಾವು ರಿಸರ್ವ್ ಮಾಡಿದ್ದೀವಿ ನಾಲ್ಕು ಮತ್ತು ಐದು ದಿನಗಳವರೆಗೆ. ಮತ್ತೆ ಒಂದು ಫೈರ್ ಬ್ರಿಗೇಡ್ ಇಂದ ನಾವು ಬುಕ್ ಮಾಡಿದ್ದೀವಿ. ಜೊತೆಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್, ಮುಖ್ಯವಾಗಿ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಆಂಧ್ರ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ಕಡೆಯಿಂದ ಬಂದಿರ್ತಾರೆ ಭಕ್ತಾದಿಗಳು. ಅವರಿಗೆಲ್ಲ ಅವರು ಅವ್ರ ಊರ್ ಕಡೆಯಿಂದ ಬಂದು ಮತ್ತೆ ಸುರಕ್ಷಿತವಾಗಿ ಅವ್ರ ಊರ್ ಕಡೆ ಹೋಗ್ಬೇಕು ಅನ್ನೋದಾದ್ರೆ ಅವರ ಏನೇನು ಬೇಕು ಸುರಕ್ಷತೆ ಕ್ರಮಗಳು ಅದರ ಬಗ್ಗೆ ನಾವು ಮಾತಾಡಿದ್ದೀವಿ. ಜೊತೆಗೆ ಊರಲ್ಲಿ ಏನು ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಏನಿದ್ದಾರೆ ಎಲ್ಲರೂ ಸೇರಿ ಮಾಡುವಂತ ಇದು ಗಂಧೋತ್ಸವ. ಈ ಗಂಧೋತ್ಸವಕ್ಕೆ ಎಲ್ಲರಿಗೂ ನಾವು ಆಹ್ವಾನ ಆಹ್ವಾನ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ನಡೆಯುವಂತಹ ಐದು ಮತ್ತು ಆರರಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು. ಹಾಗೂ ತಾವು ಏನು ಸುರಕ್ಷಿತವಾಗಿ ಬರ್ತೀರಾ, ಜೊತೆಗೆ ಬರ್ಬೇಕಾದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತನ್ನಿ, ಯಾರೋ ಪೊಲೀಸ್ ಅವ್ರು ತೋರಿಸ್ಬೇಕಾದ್ರೆ ಅವ್ರಿಗೆ ತೋರಿಸಿ. ಯಾವುದೇ ರೀತಿಯ ಅಹತರ ಅಹಿತಕರ ಘಟನೆ ನಡೆದಾಗ ಸೂಕ್ತ ಪೊಲೀಸ್ ಅವರಿಗೆ ಗಮನಕ್ಕೆ ತನ್ನಿ, ಅವರು ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ. ಬೇರೆ ಕಡೆ ನಾವೆಲ್ಲ ಹೆಲ್ಪ್ ಲೈನ್ ಎಲ್ಲ ಡಿಸ್ಪ್ಲೇ ಮಾಡ್ತೀವಿ. ಎಲ್ಲಿ ಟಾಯ್ಲೆಟ್ ಬ್ಲಾಕ್ ಇದೆ, ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲೆಲ್ಲಿ ವಾಹನ ನಿಲ್ಲಿಸಬೇಕು ಅದರ ಬಗ್ಗೆ ಎಲ್ಲ ನಿಮಗೆ ಹೆಲ್ತ್ ಕ್ಯಾಂಪ್ ಬಗ್ಗೆ ಇದು ಏನೇನು ಎಲ್ಲಿ ಸಿಗತ್ತೆ ಹೆಲ್ತ್ ಆರೋಗ್ಯ ಎಲ್ಲಿ ನಿಮ್ಗೆ ಇದಾದರೆ ಅಲ್ಲಿಂದ ಆಂಬುಲೆನ್ಸ್ ಅನ್ನು ಸೌ ಇದು ವ್ಯವಸ್ಥೆ ಮಾಡ್ತೀವಿ. ಪಾರ್ಕಿಂಗ್ ಮುಖ್ಯವಾಗಿ ಎರಡು ಕಡೆಯಿಂದ, ಒಂದು ಚಿಂತಾಮಣಿ ಕಡೆಯಿಂದ ಬರಬೇಕಾದ್ರೆ ಒಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ, ಮತ್ತೊಂದು ಕಡೆ ಈಗ ನಿಮ್ಕಾಲ್ ಕಡೆ ನಿಮ್ಕಾಲ್ ಹಳ್ಳಿ ಕಡೆಯಿಂದ ಬಂದ್ರೆ ಇಲ್ಲಿ ಪಾರ್ಕಿಂಗ್ ಮಾಡಬೇಕು. ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ. ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡೋದು ಮತ್ತೊಮ್ಮೆ ಏನಂದ್ರೆ, ಮಳೆಗಾಲ ಇದೆ, ಅದರ ಬಗ್ಗೆ ನೀವು ಸೂಕ್ತ ಇದು ಮುಂಜಾಗ್ರತೆ ಕ್ರಮ ಜೊತೆಗೆ ಇದು ಗಂಧೋತ್ಸವ ಉರುಸ್ ಕಾರ್ಯಕ್ರಮಕ್ಕೆ ಬಂದು ಇದನ್ನ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕೋರ್ಕೊಳ್ತೀನಿ. ನಾನು ಜಿಲ್ಲಾ ವಕ್ಫ್ ಅಧಿಕಾರಿ ನವೀದ್ ಪಾಷಾ. ಇವತ್ತು ಚಿಂತಾಮಣಿ ತಾಲೂಕು ಮುರುಮಲ್ಲ ಗ್ರಾಮ.